ಅಲ್ಲಿ
ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಎಲ್ಲ ನಮ್ಮ ಮಹಾತ್ಮರೊಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನಂತ ಹೇಳ್ತಾರಿಪ್ಪ ಮಾತ?
ಲಿಂಗದಿಂದ ಉದಯಿಸಿ ಅಂಗವಿಡಿದಿಪ್ಪಡೆ ಪುರಾತನವನ್ನು ಇಂಗಿಸುವವರನ್ನು ಏನೆಂದು ಬೆಸಗೊಂಡಿವರಯ್ಯ.
ಹೌದು ಹೌದು.
ಅವರ ನುಡಿಯ ಆಗಮನ, ಅವರ ನುಡಿಯ ವೇದ ಅವರಿಗೆ ಲೋಕದ ಮಾನವರೆಂದೆನ್ನಬಹುದಯ್ಯ ಅಂತ ಕೇಳಿದ್ರು.
ಇನ್ನು ಲೋಕದ ಮಾನವರ ಅನಬಾರ್ದತ್ತೀರಿ ನೀವು.
ಮಹಾತ್ಮರು ಶರಣರು ಹಿಂಗ ಶ್ರುತಿ ಸಾರಿ ಹೋಗ್ಯಾರು.
ಏನತ್ರಿಪ್ಪ?
ಯೋಗಿನಾದ ಅಮೋಘ ಸಿದ್ಧ, ರೇವಣ ಸಿದ್ಧ,
ಹೌದ್
ಇವರಿಗೆ ಬೀರ್ ಸಿದ್ಧಗ ಲೋಕದ ಮಾನವರತ್ತೇಳಿ ಅನಬಾರ್ದತ್ತೇಳಿ ಮಹಾತ್ಮರು ಹೇಳ್ಯಾರು.
ಹೌದು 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 ಹೌದ್ರಿಪ್ಪ.
ಯಾಕ ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಮಾಡಬೇಕಾದ್ರ
ಹೌದು
ನಮ್ಮ ಅವಧ್ಯಾರ ಯಾಕೆ ಗದ್ದಲ ಮಾಡಕತ್ತಾರ ನೋಡ. ಯೋಗಿನಾದ ಅಮೋಘ ಸಿದ್ಧ ಎಲ್ಲನ್ನ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು
ಹೌದ್ ಹೌದು ಹೌದು ಹೌದ್ರಿಪ್ಪ.
ಕೈಲಾಸದೊಳಗ ಒಂದಾನ ಒಂದು ದಿವಸ ಶಿವ ಪಾರ್ವತಿಯರ ಏಕಾಂತದೊಳಗ ಕುಂತಾಗ
ಏನಾಕ್ಕದ್ರಿ ಸರ?
ಪಾರ್ವತ ದೇವಿ ಪರಮಾತ್ಮಗ ಕೇಳ್ತಾಳ,
ಏನತ್ರಿಪ್ಪ ಅದು?
ಯಪ್ಪ ಮೂರು ಲೋಕದ ಮುಕ್ಕಣ್ಣ ಒಡೆಯ ಅಂತೇಳಿ ಕರ್ಸ್ಕೊಂಡಿ ಕರೆ, ನನ್ನ ಬಿಟ್ರೆ ನಿನ್ನ ಸೇವಾ ಮಾಡೋರು ಯಾರನ್ನೂ ನಾನು ನೋಡೇ ಇಲ್ಲ ಅಂತೇಳಿ ಪಾರ್ವತ ದೇವಿ ಪತಿದೇವನಿಗೆ ಹೇಳಿದ್ರು.
ಹೌದ್ ಹೌದು ಹೌದು ಹೌದ್ರಿಪ್ಪ.
ಅವಾಗ ಪರಮಾತ್ಮ ಹೇಳ್ತಾನ, ಸತಿದೇವಿ ನಾನೇ ಮಾಡ್ತನಂತೇಳಿ ನೀನು ಗರ್ವದಿಂದ ಮಾತಾಡಬೇಡ, ನಿನಕ್ಕಿಂತ ಮೊದಲು ಒಬ್ಬ ಬಂದು ನನ್ನ ಸೇವಾ ಮಾಡಿ ಹೋಗ್ತಾನ ಅಂತ ಹೇಳಿದ್ರು.
ಏನತ್ರಿಪ್ಪ? ಹೌದ್ ಹೌದು ಹೌದು ಹೌದು.
ಆದ್ರೆ ಪಾರ್ವತಿ ತಳ ನಾ ಯಾವತ್ತೂ ಅವನ ನೋಡೇ ಇಲ್ಲಲ್ಲ ಪತಿನಾಥ ಅಂದಳು.
ಹೌದ್.
ಅವಾಗ ಅಂಸಿದ್ದ ಅವಾಗ ಪರಮಾತ್ಮ ಹೇಳ್ತಾನ, ನೀ ಹಿಂಗ ನೋಡ್ತಾನಂದ್ರ ಸಿಗಂಗಿಲ್ಲವ, ಏಕ ಚಿತ್ತದಿಂದ ಕುಂತು ನೋಡು, ಅವನ್ ನಿನ್ನ ಕಣ್ಣಿಗೆ ಕಾಣ್ತಾನ ಅಂತೇಳಿ.
ಏನತ್ರಿಪ್ಪ? ಹೌದು ಹೌದು ಹೌದ್ರಿ ಸರ.
ನನಕ್ಕಿಂತ ಮೊದಲು ಯಾರು ಸೇವಾ ಮಾಡ್ತಾರಂತೇಳಿ ನೋಡ್ಬೇಕಂತೇಳಿ ಪಾರ್ವತ ದೇವಿ ಕುಂತಾಗಿಲ್ಲಣ್ಣ.
ಏನಾಕದ್ರಿ ಸರ?
ಪರಮಾತ್ಮನ ಗದ್ಗೆ ಅಂತೇಳಿ ಓಂ ಅಂತಕ್ಕಂತ ನಾಮಗುಂಡು ಗುಡ್ತಿತ್ತು.
ಹೌದ್.
ಕೈಕಾಲ ಬಿಚ್ಚಿ ಕಂದ ಆಡ್ತಿದ್ದ.
ಹೌದು ಹೌದು ಹೌದು.
ಅಮೋಘ ಸಿದ್ಧನ ಎತ್ಕೊಂಡು ಲಾಲನ ಪಾಲನ ಮಾಡಿದಳು ಪಾರ್ವತ ದೇವಿ.
ಹೌದ್.
ಎಷ್ಟೋ ವರ್ಷ ಕಳೆದ ಮೇಲೆ ಒಂದು ದಿವಸ ಅಮಸಿದ್ದಗೆ ಕೇಳ್ತಾಳ, ಅಮೋಘ ಸಿದ್ಧ ನಿಮ್ದು ಇಟ್ಟೆಲ್ಲ ಬೆಳೆದ ದೊಡ್ಡವನ ಮಾಡಿಸಿನಿಪ್ಪ ಕರೆ, ನಿಂದು ಯಾರ ಮೇಲೆ ಪ್ರೀತಿ ಹೆಚ್ಚದಪ್ಪ ಅಂತ ಕೇಳಿದಳು.
ಏನತ್ರಿ? ಓ ಹೌದು.
ಅವಾಗ ಅಂಸಿದ್ದ ಹೇಳ್ತಾನ, ಯವ್ವ ನಂದು ತಾಯಿ ತಂದೆ ಮೇಲೆ ಗುರುವಿನ ಮೇಲೆ ಹೆಚ್ಚಿನ ಪ್ರೀತಿ ಅದವ ಅಂತ ಹೇಳಿದ.
ಏನತ್ರಿ? ಹೌದ್.
ಅವಾಗ ಇಟ್ಟ ಕೇಳಿ ತಾಯಿ ಸುಮ್ಮನಾಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ಪಾರ್ವತ ದೇವಿ ಅತ್ತಾಳ, ನಮ್ಮ ಇಬ್ಬರ ಒಳಗೆ ಯಾರ ಮೇಲೆ ಪ್ರೀತಿ ಹೆಚ್ಚದಲ್ಲ ಒಬ್ಬರ ಹೆಸರು ಹೇಳತ್ತಂದಳು.
ಹೌದು ಹೌದು ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು, ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳ್ಬಿಟ್ಟ.
ಏನತ್ರಿ ಸರ? ಹೌದು ಹೌದು.
ಅವಾಗ ಇಟ್ಟ ಮಾತ ಕೇಳಿ ತಾಯಿ ಪಾರ್ವತಿ ಮನಸ್ಸಿನೊಳಗ ತಳಮಳ ಉಂಟಾಗಿ ಅಂತಾಳ.
ಹೌದ್.
ಅಮೋಘಸಿದ್ಧ ಹೇಳ್ತಾಳ, ಅಮೋಘಸಿದ್ಧ ಇಟ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ, ನೀ ಮಾಡಿರ್ತಕ್ಕಂಥ ಭಕ್ತಿ, ನೀ ಮಾಡಿರ್ತಕ್ಕಂಥ ಗುರುನಾಥನ ಸೇವಾ ನನಗ ಮನಸ್ಸಿಗೆ ಬಂದಿಲ್ಲ, ತೃಪ್ತಿ ತಂದಿಲ್ಲ, ಆನಂದ ಆಗಿಲ್ಲ.
ಏನತ್ರಿ? ಆನಂದ ಆಗಿಲ್ಲ, ಎಂತ ಸೇವಾ ಮಾಡ್ಬೇಕಂತ ಹೇಳ್ತಾಳ್ರಿ.
ನಾಳೆ ನಸ್ಕಿನ ಪೂಜೆ ಎಂತದಾಗ್ಬೇಕು ಅಮೋಘಸಿದ್ಧ?
ಹೌದ್.
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ನಾಳೆ ನಸ್ಕಿನ ಪೂಜಾ ಮಾಡಬೇಕಪ್ಪ ಅಂದ ಕಾಲಕ್ಕ.
ಮುಂದೆ ಏನಾಕದ್ರಿ ಸರ?
ಅವಾಗ ಅಂಶದ್ ಹೇಳ್ತಾನ, ಯವ್ವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತಿ ಹೇಳು, ನಾನು ಮಾಡಲಕ್ಕ ತಯಾರದನೆ ಅಂತೇಳಿ ಅಂಶದ ಮುತ್ತ ಹೇಳಿದ.
ಏನತ್ರಿ? ಹೌದು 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 ಹೌದು
ತಾಯಿ ತಂದೆ ಆಶೀರ್ವಾದವನ್ನು ಪಡ್ಕೊಂಡು ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಸಪ್ತ ದೀಪಗಳನ್ನು ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ಸೇವಾ ಮಾಡಿ ಶಿವ ಪಾರ್ವತಿಯರ ಒಡ್ಡಿರ್ತಕ್ಕಂಥ ಪರೀಕ್ಷೆದೊಳಗ ಪಾಸ್ ಆಗಿ ಅಂಶದ ಮುತ್ತಾಗಿ ಶಿವ ಪಾರ್ವತಿಯರು ಹೇಳ್ತಾರು, ಅಮೋಘಸಿದ್ಧ ಕಲಿ ಕಟ್ಟಿ ಹರಿಯದ ಧರ್ಮನ್ಯಾಯ ಸುಳ್ಳಾಗಲಕತ್ತದ, ಮರ್ತ ಲೋಕಕ್ಕೆ ಮಾನವರು ಉದ್ಧಾರಕ್ಕಾಗಿ ಹೋಗಬೇಕಪ್ಪ ಅಂದ ಕಾಲಕ್ಕೆ ಅಮೋಘಸಿದ್ಧ ಮುತ್ತಾಗಿ ಹೇಳ್ತಾರ.
ಹೌದ್. ಸೇವಾ ಮಾಡಿ ಹೌದ್. ಪಾಸಾಗಿ ಏನತ್ರಿಪ್ಪ? ಓ ಹೌದು ಹೌದು ಹೌದು.
ಅಮೋಘಸಿದ್ಧ ಮುತ್ಯಾಗ ಹೋಗಬೇಕಂದಾಗ ಅಂಶದ ಮುತ್ಯ ಆತಾನ, ಯಪ್ಪ ಸರ್ವ ಸಾಹಿತ್ಯವನ್ನ ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ ನಾನು ಈಗಿಂದೀಗ ಹೋಗಲಾಕ ತಯಾರದನಿ ಅಂತ ಹೇಳಿದ.
ಏನಂತ ಹೇಳ್ತಾನ್ರಿಪ್ಪ? ಹೌದು.
ಅವಾಗ ಅಂಶದ ಮುತ್ಯಾಗ ಏನೇನು ಸಾಹಿತ್ಯವನ್ನು ಕೊಟ್ರು?
ಏನೇನ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಳಸ, ಕಂಚಿನ ಕೈತಳ, ಮುತ್ತಿನ ಪಲ್ಲಕ್ಕೆ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಲೆ ಸಿಹಿ ಬಿರ್ದ ವಡ್ಡಿ ಒಳಗ ನಗಾರಿನ ಬೆತ್ತ, ಮುಂದೆ ನಂದಿ ಹಿಂದೆ ತಂದಿ ಬಯಲು ಭೂತಾಳ ಸಿದ್ದನ ಸಂಗಾಟ ತಗೊಂಡು
ಹೌದ್ ಹೌದು ಹೌದು ಹೌದು
ಕಾಮಧೇನ ಕಲ್ಪವೃಕ್ಷ ತಗೊಂಡು ನನ್ನಪ್ಪ ಕೈಲಾಸವನ್ನ ಬಿಟ್ಟು ಎಲ್ಲನ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕ ಬಂದ.
ಹೌದ್ ಹೌದು ಹೌದು ಹೌದು
ಮುಮ್ಮೆಟ್ಟ ಗುಡ್ಡಕ್ಕ ಬಂದ ಕಲ್ಲ ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಕಂಬಳಿ ಅಂತರ್ಲಿ ಡೇರಿ ಹೊಡೆದು ಮುಮ್ಮೆಟ್ಟ ಗುಡ್ಡದೊಳಗ ನನ್ನಪ್ಪ ಆಸೀನಾದ.
ಹೌದ್. ಹೌದ್.
ಮುಂದೆ ಯೋಗಿನಾದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು, ನಾಲ್ಕು ಮಂದಿ ಹೊಟ್ಟೆಲೆ ಇಪ್ಪತ್ತೊಂದು ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟೆಲೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು ಹೊಟ್ಟೆಲೆ ಸಾವಿರದ ಏಳ್ನೂರು ಸಿದ್ರು.
ಹೌದು
ಇದು ಅಮೋಘ ಸಿದ್ಧನ ಇತಿಹಾಸ. ಹಿಂಗ ಸಾಗಿ ಹೋಗಬೇಕಾಗ್ಯದ.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಇವತ್ತು ನಮ್ಮ ಈ ನಾಗರ ಮುಳ್ಳೋಳಿ ಗ್ರಾಮದ ಗುರು ಹಿರಿಯರು
ಹೌದ್. ಗುರು ಹಿರಿಯರು
ಸತ್ಯ ಸಿದ್ಧರ ಸೇವಾ ಬಹಳ ಅಚ್ಚುಕಟ್ಟಾಗಿ ಸಾಗಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರ ಇವತ್ತ ಮಾಯಮ್ಮ ದೇವಿಯ ಒಂದು ಜಾತ್ರೆ ಒಂದು ಮನೆತನದವರು ಮಾಡಿಕೊಂಡು, ಯಾಕಪ್ಪ ಅಂತಂದ್ರ ಪೈಲಾ ಸಂದಿಗೆ ಮಾಯಕ್ಕೆ ಸ್ವಲ್ಪ ಬಹಳ ಕಾಡಿದು ಈಗ ವ್ಯವಸ್ಥಿತವಾಗಿ ಅದಾವು.
ಯಾಕ್ರಿಪ್ಪ? ಹೌದ್. ಹೌದು ಹೌದು ಬರೋಬರಿ ಆಗ್ಯಾವ್ರಿಪ್ಪ ಈಗ.
ಈ ಮಾಯಮ್ಮ ದೇವಿ ಜಾತ್ರೆಯನ್ನ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಎರಡು ಮೂರು ದೇವರುಗಳನ್ನ ಬರಮಾಡಿಕೊಂಡು,
ಹೌದ್. ಹೌದು ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಸೌಸುದ್ದಿನ ನೋವು ಲಕ್ಕಮ್ಮ ಬಂದಾಳ, ಬಂಬಲವಾಡದ ವಾಸಿಕಾನ ಬಂದಾನ, ಇದೇ ಗ್ರಾಮದ ಯಾವ ನಮ್ಮ ಗುತ್ಯಪ್ಪ ಮುತ್ಯ ಬಂದಾನ, ಬೀರು ಸಿದ್ಧ ಬಂದಾನ, ಲಕ್ಕಮ್ಮ ಬಂದಾಳ.
ಹೌದು. ಹೌದು ಹೌದು. ಬೀರ್ ಸಿದ್ಧ. ಹೌದು.
ಎಲ್ಲಾ ದೇವರ ಪಾಲಿಕೆಯನ್ನು ಬರಮಾಡಿಕೊಂಡು ಅತಿ ಒಂದು ತನುಮನ ಧನದಿಂದ ಇವತ್ತು ಈ ಜಾತ್ರೆಯನ್ನ ಹಮ್ಮಿಕೊಂಡು ಈಗಾಗಲೇ ಕಮಿಟಿ ಹಿರಿಯರು ಹೇಳಿದ್ರು,
ಹೌದು. ಹಮ್ಮಿಕೊಂಡು ಏನತ್ತ ಚೌಕಟ್ಟು ಹೆಕ್ಕು ಕೊಟ್ಟಾರಿಪ್ಪ?
ಸತ್ಯ ಸಿದ್ಧರ ಸಿದ್ಧಾಂತವನ್ನ ವಿಷಯ ಮಾತಾಡ್ರಿ, ಎರಡು ಸಂಧಿಗೆ ಘರ್ಷಣೆ ಕೇಳ್ರಿ.
ಹೌದ್.
ಒಂದು ಆ ಹಾಲ ಮತ್ತದೊಳಗ ಈ ಸಿದ್ಧರ ಸಿದ್ಧಾಂತದೊಳಗೆ ಎರಡು ಘರ್ಷಣೆ ಕೇಳ್ಕೊತ ಹೋಗ್ರಿ. ಇನ್ನೊಂದು ವಿಷಯ ಇಟ್ರು,
ಏನತ್ರಿಪ್ಪ?
ಏನ ಗುಣ ಶ್ರೇಷ್ಠ ಏನ ಹಣ ಶ್ರೇಷ್ಠ, ಇದೊಂದು ವಿಷಯ ಮಾತಾಡ್ರಿ.
ಹೌದು. ಹೌದ್.
ಆ ಯಾವುದು ಹಿಡಿತಾರಂದ್ರ ನಮ್ಮ ಮಾಳು ಅಣ್ಣವ್ರ, ಯಾಕಪ್ಪ ಅಂತಂದ್ರ ಮಾಳು ಮಾಸ್ತರ್ ಅವ್ರ ಕಮಿಟಿ ಅವ್ರು ಹೇಳಿರತ್ತ, ನೀವೇ ಪಾಲ ಮಾಡಿ ಒಂದು ಪಾಲ ಹಿಡ್ಕೊಂಡು ಬಿಡ್ರಿ ಅಂದ್ರ ಅವರು.
ಹೌದ್. ಪಾಲ ಮಾಡಿ ಹೆಂಗ್ ಹಿಡ್ಕೊಳಕ್ ಬರ್ತೈತ್ರಿಪ್ಪ?
ಇಲ್ಲ, ಕಮಿಟಿ ಅವ್ರು ಹೇಳ್ಯಾರಂದ್ರ ಹಿಡ್ಕೊಳಕ್ಕೂ ಬರ್ತೈತಿ, ನೀ ಹಿಡ್ಕೋಪ ಅಂದ ಮೇಲತ್ತ ಒಂದ್ ಪಾಲ ಹಿಡ್ಕೊಂಡು ಬಿಟ್ಟಾರ.
ಹೌದ್. ಹೌದು.
ಆದ್ರೆ ಇವತ್ತು ಎಷ್ಟೇ ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ಮಾತಾಡಿದ್ರು ಕೂಡ ಅದು ವ್ಯವಸ್ಥೆದೊಳಗಿರ್ಬೇಕು, ಸಂಸ್ಕಾರವಂತಿರ್ಬೇಕು, ಅದು ಧರ್ಮಕ್ಕೆ ಧಕ್ಕೆ ಬರಬಾರ್ದು.
ಹೌದ್. ಹೌದು ಹೌದು ಹೌದು.
ಯಾಕಂದ್ರ ಸಂಸ್ಕಾರ ಕಲಿಸ್ಲಿಲ್ಲ ಅಂದ್ರೆ ಹೆಂಗಾಗ್ತತಿ?
ಹೆಂಗಾಕತ್ರಿಪ್ಪ?
ಇಬ್ಬರು ಮಂದಿ ಗಂಡ ಹೆಂಡತಿರಿಗೆ ಬಾಳ ದಿವಸಕ್ಕೊಂದು ಗಂಡಸ ಮಗ ಹುಟ್ಟಿತ್ತು.
ಹೌದು.
ಮದುವೆ ಆಗಿ ಹತ್ತು ಹನ್ನೆರಡು ವರ್ಷ ಕಳೆದಿತ್ತು, ಮಕ್ಕಳಿಲ್ಲಾಗಿದ್ದು. ಹತ್ತು ಹನ್ನೆರಡು ವರ್ಷ ಆದ ನಂತರ ಒಂದು ಗಂಡಸ ಮಗ ಹುಟ್ಟಿತ್ತು.
ಹೌದು.
ಗಂಡಸ ಮಗನನ್ನ ಬಹಳ ಅಪ್ಪಪುರದಿಂದ ಮಾಯಾದಿಂದ ಬೆಳೆಸಿದ್ರು.
ಹೌದು, ಬೆಳೆಸಿದ್ರು.
ನಮ್ಮ ಅವಧ್ಯಾರ ನೋಡ್ಬೇಕು ನೀವು.
ಏನ್ರಿಪ್ಪ?
ಮಗನ ಲಾಲನ ಪಾಲನೆ ಮಾಡ್ತಾಗ ನಮ್ಮ ಅವ್ವನ ಗಂಡ, ನಮ್ಮ ಅಪ್ಪನ ಗಂಡ ವಕೀಲ ಪೋಜಾರ ಬಂಗಾರ ತುಕುಡಿ ಆದ ಇದು ವರ್ಣನೆ ಮಾಡ್ತಿರ್ತಾರೆ ಎಲ್ಲನ.
ಆ ವಕೀಲ ಅವ್ ನೋಡಕ್ ಕ್ರಿಸ್ಗೆಲ್ ಕಡೆನ ಇರ್ತಾರ ಕರೆ.
ಏ ಅವ ಹೆಂಗಾರ ಇರ್ಲಿ, ಹೆತ್ತ ತಾಯಿಗೆ ಹೆಗ್ಗನ ಮುದ್ದತ್ ಹೇಳ್ಯಾರು.
ಹೌದು.
ಅವ ಹೆಂಗಿದ್ರು ಅವ ಮುದ್ದೆ.
ಹೌದು. ಹೌದು ಹೌದು.
ಬಾಳ ಅಪ್ಪಪುರ್ಲೆ ಬೆಳೆಸಿದ್ರು. ಮಗ ಮನ್ಯಾಗ ಏನ್ ಹತ್ತಿದಪ್ಪ ಅಂತಂದ್ರ,
ಅಪ್ಪಪ್ಪರು ಬೆಳೆದ ಮಗ.
ಅಪ್ಪಪುರ ಬೆಳೆದ ಮಗ ಅಪ್ಪಗ ಅವ್ವ ಹತ್ತಿತ್ತು, ಅವ್ಗ ಅಪ್ಪ ಹತ್ತಿತ್ತು.
ಕರೆ ಅವ್ರು ತೆದ್ದು ತಿಲಾಗಿರು.
ಇವ್ರು ಹಿಂಗ ಅಣಬ್ಯಾಡ ಹೇಳಿಲ್ಲ.
ಹೌದ್.
ಬಾಳ ದಿವ್ಸಕ್ಕೆ ಹುಟ್ಟಿದ ಮಗ ಅವಾಗ ಅಪ್ಪ ಹತ್ತಿತ್ತು, ಅಪ್ಪಗ ಅವ್ವ ಹತ್ತಿತ್ತು. ಇವ್ರು ಸುಮ್ಮನೆ ಹಂಗ ನಕ್ಕೋತಿರ್ತಿದ್ರು.
ಹೌದು ಹೌದು ಹೌದು.
ಹಿಂಗ ಹೋದ ಮೇಲೆ ಒಂದು ದಿವಸ ಏನಾಯ್ತಪ್ಪ ಅಂತಂದ್ರ, ಊರಾಗಿನ ಚೇರ್ಮನ್ ಅವ್ರ ಮನೆಗೆ ಬಂದ.
ಏನಾಕದ್ರಿ? ಹೌದ್.
ಮನೆಗೆ ಬಂದ ಆ ಹುಡುಗನಿಗೆ ಕೇಳ್ತಾರ,
ಏನತ್ ಕೇಳ್ತಾನ್ರಿ?
ಆ ನಿಮ್ಮ ಅಪ್ಪ ಏನ್ ಮಾಡತ್ತನೋ ತಮ್ಮ ಅಂದ್ರು.
ಅವಾಗ ಏನ್ ಹೇಳ್ತಾನ ಹುಡುಗ?
ಅವಾಗ ಹುಡುಗ ಹೇಳ್ತಾನ, ನಮ್ಮ ಅಪ್ಪ ರೊಟ್ಟಿ ಮಾಡತ್ತಾನ್ರಿ ಅನ್ನೋ.
ಏನತ್ತ? ಹೌದು ಹೌದು.
ಅಲ್ಲ ಇವನ ಅನ್ನೋ, ನಿಮ್ಮ ಅಪ್ಪ ರೊಟ್ಟಿ ಮಾಡತ್ತಾನಂದ್ರ ಮತ್ತೆ ನಿಮ್ಮ ಅವ್ವ ಏನ್ ಮಾಡತ್ತಾಳ ಅಂದವ.
ಹೌದ್. ಹೌದು.
ನಮ್ಮ ಅವ್ವ ರೀ ದಾಡಿ ಮಾಡ್ಕೊ ಆತಾಳ ಅಂದವ.
ಹೌದು ಹೌದು ಹೌದು.
ಊರ್ ಚೇರ್ಮನ್ಗೆ ಏನ್ ಗೊತ್ತಿದು ಅವಾಗ ಅಪ್ಪ ಆತತಿ ಅಪ್ಪಗ ಅವ್ವ ಆತತಿ ಅಂತ ಹೇಳಿ.
ಹೌದು ಹೌದು ಹೌದು.
ಯಾಕ ಸಂಸ್ಕಾರ ಕೊಟ್ಟುಪ್ಪ ಅಂತಂದ್ರ ಎಲ್ಲಿ ತಪ್ಪತದಲ್ಲ ಅಲ್ಲಿ ತಿದ್ದಿ ಬುದ್ಧಿ ಹೇಳಬೇಕಾಗ್ತದ,
ಸಾಲಿ ಕಲಸಕ್ಕಿಂತ ಮೊದಲು ಚಾಲಿ ಕಲಿಸ್ಬೇಕ್ರಿ.
ಕಲಿಸ್ಬೇಕಾಗ್ಯದ. ಯಾಕ ಮಹಾತ್ಮರು, ಶರಣರು, ಸಂತರು, ಮಾಂತರು ಏನ್ ಹೇಳ್ಯಾರಲ್ಲ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗ ಉಪದೇಶ ಮಾಡಿದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಮ್ಯಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಾಂಭವಾಮೆ ಉಗೆ ಉಗೆ ಅಂತ ಹೇಳಿದ.
ಏನತ್ರಿ? ಏನತ್ರಿ? ಹೌದ್ ಹೌದು ಹೌದು ಹೌದ್ರಿ.
ಯಾವಾಗ ಧರ್ಮಕ್ಕ ಧಕ್ಕೆ ಬರ್ತದನೋ, ಯಾವಾಗ ಶರಣರಿಗೆ ಮಹಾತ್ಮರಿಗೆ ಧಕ್ಕೆ ಬರ್ತದನೋ ಅವಾಗ ಅವತಾರ ಎತ್ತಿ ಬಂದು ಈ ಧರ್ಮದ ರಕ್ಷಣೆ ಮಾಡ್ತಾನಂತೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತಾದೊಳಗೆ ಹೇಳ್ಯಾನೆಲ್ಲ.
ಹೌದು ಹೌದು ಹೌದ್ರಿ.
ಅದಕ್ಕೆ ನಮ್ಮ ಈಗಾಗಲೇ ಸರ್ಜೋಡಿ ಕಲಾವಂತರು ಆ ಮುತ್ತೂರು ಗ್ರಾಮದ ಅಕ್ಷತ್ ಅವ್ರಂದ್ರು, ಅಣ್ಣ ತಂಗಿ ಮ್ಯಾಲ ಒಳೆ ಬಹಳ ಚಂದ ಕೂಡ್ಸ್ಯಾರ.
ಹೌದು.
ತಂಗಿ ಇವತ್ತೇನಾರ ಮಾಡಿ ಈ ನಮ್ಮ ಅವ್ವನ ಬಳಗ ನಮ್ಮ ಅಪ್ಪನ ಬಳಗದಿಂದ ಏನಾರ ಮಕ್ಕಳು ಒಯ್ಬೇಕಂತೇಳಿ ಕುಂತಾಳಕಿ.
ಹಾ.
ಆದ್ರೆ ಇವತ್ತು ಹಣ ಮತ್ತು ಗುಣ, ಯಾಕಂದ್ರ ಇವತ್ತು ನಾಗರಾಳ ಗ್ರಾಮದೊಳಗ ಜಗತ್ತಿನ ಒಳಗ ಜಗತ್ತ ನಿಂತದ್ದೇ ಹಣದ ಮ್ಯಾಲ.
ಹೌದ್ ಹೌದು ಹೌದು
ಯಾಕ ಇವತ್ತು ಹಣ ನಮ್ಮ ಪಾಲಿಗೆ ಬಂದೈತಿಪ್ಪ ಅಂತಂದ್ರ ಹಣವನ್ನ ಹೆಚ್ಚು ಮಾಡುವುದು ಇವತ್ತು ನಮ್ಮ ವಾದದ.
ಹೌದು ಹೌದು ಹೌದು.
ಆ ಇವರು ಗುಣ ಎಲ್ಲಿ ಏನು ಮಾಡ್ತದ, ಗುಣದಿಂದ ಏನಾಗೈತೆ ಅಂತಕ್ಕಂಥದ್ದು ಅವ್ರು ಹೇಳ್ತಾರು.
ಹೇಳ್ತಾರಿಪ್ಪ ಹೇಳ್ತಾರು.
ಮೂವತ್ತ ಮೂರು ಕೋಟಿ ದೇವತೆಗಳದಾರು.
ಹಾ ಅದಾರಿಪ್ಪ.
ಎಷ್ಟು ಕೋಟಿ?
ಮೂವತ್ತ್ ಮೂರು ಕೋಟಿ.
ಮೂವತ್ತ ಮೂರು ಕೋಟಿ ದೇವತೆಗಳಿದ್ರು ಅಲ್ಲೂ ಸಂಪತ್ತಕ್ಕೊಬ್ಬ ಅಧಿಪತಿ ಅದಾನ.
ಯಾರದಾರಿಪ್ಪ ಸಾವ್ಕಾರ?
ಸಾವ್ಕಾರ ಯಾರದಾನ ಅಧಿಪತಿ ಅಂದ್ರ ಕುಬೇರ.
ಹೌದ್
ಯಾಕ ದೇವ ದೇವತೆಗಳಲ್ಲಿ ಗುಣಾನೇ ಶ್ರೇಷ್ಠ ಆಗಿತ್ತಂದ್ರ ಸಂಪತ್ತಕ್ಕ ಅಧಿಪತಿ ಮಾಡೋದು ಏನು ಕೊಳೆ ಮೀತ್ತು.
ಹೌದು ಹೌದು ಹೌದು
ಯಾಕ ಎಂದು ಮಹಾತ್ಮರ ಎಷ್ಟ ಗುಣ ಒಳ್ಳೆಯವದಾರಂದ್ರು, ಜಗತ್ತ ಕಲ್ಯಾಣ ಮಾಡ್ಯಾರಂದ್ರು, ಭಕ್ತಿ ಭಂಡಾರಿ ಅನ್ಸ್ಕೊಂಡಾರಂದ್ರು, ಅವ್ರ ಹಣದಿಂದೇನೆ ತಮ್ಮ ಕೀರ್ತಿ ಬೆಳೆಸ್ಕೊಂಡಾರು.
ಹೌದು ಹೌದು ಹೌದು.
ಯಾಕ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣ ಬಿಜ್ಜಳನ ಆಸ್ಥಾನದೊಳಗ ಮಂತ್ರಿ ಆಗಿದ್ದ.
ಯಾಕ್ರಿ? ಹೌದ್.
ಅಂತ ಟೈಮದೊಳಗ ಒಂದು ದಿನಕ್ಕ ಹದಿನಾರು ಮಣ ಬಂಗಾರ ಕೊಡ್ತಿದ್ರು.
ಹಾ ಪಗಾರತ್ ಹೇಳಿ.
ಪಗಾರ ತೇಳಿ ಕೊಡ್ತಿರು. ಅದನ್ನ ಮಾರಿ ಹತ್ರ ತಂದ ರೊಕ್ಕದಿಂದ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿಗೆ ಊಟ ಮಾಡಿಸ್ತಿದ್ದ.
ಹೌದು ಹೌದು ಹೌದು
ಬಸವಣ್ಣದ ರಗಡ ಗುಣ ಚಲು ಎತ್ತ ಕರೆ, ಈ ಸಂಪತ್ತಿಲ್ಲ ಅಂತಂದ್ರ ಆ ಬಸವಣ್ಣಗೆ ಏನು ಮಾಡ್ಲಕ್ಕ ಸಾಧ್ಯ ಇಲ್ಲ.
ಹೌದ್ ಹೌದು ಹೌದು.
ಅದಕ್ಕ ಜಗತ್ತಿನೊಳಗ ಹಣ ಇದ್ರೇನೆ ಇವತ್ತು ಜಗತ್ತು ನಡೀತದಂತಕ್ಕಂಥದ್ದು ಇವತ್ತು ನಮ್ಮ ವಾದದ.
ಹಣ ಇದ್ರ ಹೆಣ ಸಕಟ ಬಾಯಿ ತೆಗಿತೈತಿ.
ಹಾ, ಯಾಕಂದ್ರ ಇವತ್ತು ನಾವು ನೀವು ಇಲ್ಲಿ ಬರ್ಬೇಕಾದ್ರ ಇಷ್ಟ ಕೊಟ್ಟ ಇಷ್ಟು ಕೊಟ್ರೇನೆ ನಾವು ಈ ಊರಿಗೆ ಕಾರ್ಯಕ್ರಮ ಬರ್ತೀವಿ ಅಂತೇಳಿ ನಮ್ಮ ಮಾರುತಿ ನನ್ನ ಜೋಡಿ ವಾದ ಮಾಡ್ಯವ್ ನಾವು.
ಹೌದ್. ಹಾ
ಇಲ್ರಿ, ನಮ್ಮದು ಹಾಲ್ ಸಿರಗುರ ಹನುಮಂತ ಮಾಸ್ತರ್ದ ಮತ್ತ ಮುತ್ತೂರ ಅಕ್ಷತಕರ್ದ ಬಹಳ ಒಳ್ಳೆ ಗುಣ ಅದಾವ, ನಾವು ಬಂದ್ ಪುಕಟ ಹಾಡಿ ಹೋಗ್ತೇವೆ ಅಂತ ಹೇಳಿಲ್ರಿ.
ಇಲ್ಲ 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 ಇಲ್ಲ.
ಮತ್ ನಾವು ಪುಕಟ ಹಾಡ್ತಿದ್ವಿ ಅಂದ್ರೆ ನಿಮ್ಮ ಗುಣ ಶ್ರೇಷ್ಠ, ನಿಮ್ಮ ಕೈ ಮುಗಿದು ಹೋಗ್ತಾನ ಇವತ್ತು.
ಆಹಾ.
ಅರವತ್ತು ರೊಕ್ಕ ಬಿಟ್ಟು ಹೋದ್ರೆ ನಿಮ್ಮ ಗುಣ ಶ್ರೇಷ್ಠ.
ಏ ಬಿಡುವಂಕ ಅಂತಾರ್ರಿ.
ರೊಕ್ಕ ಬಿಟ್ಟು ಹೋಗ್ಲಿಲ್ಲ, ರೊಕ್ಕ ತಗೊಂಡ್ ಹೋದ್ರಿ ಅಂದ್ರ ನಮ್ಮ ಹಣ ಶ್ರೇಷ್ಠ.
ಹೌದ್.
ನೀವು ಹೆಂಗ ಮುಂದಿನ ಸಂಧಿಗೆ ಮಾತಾಡ್ತೀರಿ ಮಾತಾಡ್ರಿ. ಇನ್ನ ನಮ್ಮ ಮಾಳು ಮಾಸ್ತರ್ ಅವರಿಗೆ ಒಂದೆರಡ ಹಾಲು ಮತ್ತದ ಒಳಗ ಸಿದ್ಧರ ಒಳಗ ಸಿದ್ಧಾರ್ಥಿಕೆ ಒಳಗ ಘರ್ಷಣೆ.
ಹೌದ್.
ಆ ಇವತ್ತು ದೇವರ ಜಾತ್ರೆ ನಡೆದದ.
ನಡ್ದದಲ್ರಿಪ್ಪ, ನಡ್ದದ.
ಈ ದೇವರ ಜಾತ್ರೆಗಳನ್ನ ಮಾಡ್ಬೇಕಾದ್ರ ಬರೇ ಹಂಗೆ ಮಾಡಲಿಲ್ಲ.
ಹೆಂಗ್ರಿ?
ವಡ್ಡಿ ವಾಲಗಗಳನ್ನ ಬಾರ್ಸ್ಕೋತ ಕುಂಭ ಮೇಳಗಳನ್ನ ಹೊತ್ಕೊಂಡು ಡೊಳ್ಳ ಬಾರ್ಸ್ಕೋತ ಮುಂದ ಪಾಲ್ಕಿ ಮುಂದ ನೀರ್ ಹಾಕೋತ ಹಿಂಗ ಜಾತ್ರೆಗಳು ಆಗ್ತಾವ.
ಹೌದು ಹೌದು. ಹೌದ್. ಹೌದು ಹೌದು.
ಒಬ್ಬ ದೇವರ ಪಾಲಿಕೆಯನ್ನ ಊರ ಒಳಗ ಒಬ್ಬ ಸಿದ್ಧನ ಪಾಲಿಕೆಯನ್ನ ಮೆರ್ಸ್ಕೋತ ಬಂದು ಭೂತಾಳ ಸಿದ್ಧನ ಗುಡಿ ಹತ್ಯಕ್ಕ ತರಿಬಿ ಭೂತಾಳ ಸಿದ್ಧನ ಗುಡಿ ಹತ್ಯಕ್ಕ ತರಿಬಿ ಅಲ್ಲಿ ನುಡಿ ಮಾಡ್ತಾನು.
ಬಂದು ತರಿಬಿ ಆಹಾ.
ನುಡಿ ಮಾಡ್ತಾನೆ. ಎಂತ ನುಡಿ ಮಾಡ್ತಾನಪ್ಪ ಅಂತಂದ್ರ ಹಿಂದ ಮುಂದಿನ ಸುದ್ದಿ ಹೇಳ್ತಾನೆ, ಯಾವ್ದು ಚಲೋ ಆಗ್ತದ ಯಾವ್ದು ಕೆಟ್ಟ ಆಗ್ತದ ಎಲ್ಲಾ ನುಡಿ ಮಾಡಿ ಅಲ್ಲಿಂದ ಮುಂದೆ ಮತ್ತ ಪಾಲಿಕೆ ಊರಾಗ ಮೆರವಣಿಗೆ ಹೋಗ್ತದ.
ಹೌದು ಹೌದು ಹೌದು.
ಆ ಭೂತಾಳ ಸಿದ್ಧನ ಬಲ್ಲೆ ಬಂದ ನುಡಿ ಮಾಡ್ತಕ್ಕಂತ ಸಿದ್ಧನ ಹೆಸರೇನು?
ಹೌದ್. ಹೌದು ಹೌದು.
ಮತ್ತ ಅದು ಯಾವ ಸಿದ್ಧ ಈಗ ಸದ್ದಕ್ಕ ಹೋದ್ರ ಆ ಊರಿಗೆ ಅದನ್ನ ನಡೀತದ.
ಹೌದು ಹೌದು ಹೌದು.
ಇದು ಒಂದು.
ಒಂದನೇದ್ರಿ ಇದು.
ಇನ್ನ ನನ್ನ ನನ್ನವ್ವ ಮಾಯಮ್ಮ ದೇವಿ ಜಾತ್ರೆ ನಡೆದದ.
ನಡ್ದದಲ್ರಿಪ್ಪ, ನಡ್ದದ.
ಈ ಮಾಯಮ್ಮ ಯಾಕಪ್ಪ ಅಂತಂದ್ರ ಹಾಲ ಮತದೊಳಗ ಎಷ್ಟೋ ಮಂದಿ ಸಿದ್ಧರು ಎಷ್ಟೋ ಮಂದಿ ಸಿದ್ಧರು ಅಲಗ ಆಡಿ ಅಲಗ ಬಡ್ಕೊಂಡು ನುಡಿ ಮಾಡ್ತಾರು, ಸಿಡಿ ಗುಂಡ ಬಡ್ಕೋತಾರು, ಶಸ್ತ್ರ ಏರ್ಸ್ಕೋತಾರು.
ಹೌದ್. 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 ಹೌದು ಹೌದು. ಹೌದ್.
ಇಂಥ ಕೀರ್ತಿ ಸತ್ಯ ಸಿದ್ಧರ ಭಂಡಾರದೊಳಗ ಪವಾಡದ
ನಡ್ದಾವ್ರಿಪ್ಪ, ನಡ್ದಾವ.
ನಡೆದವ. ಒಂದು ಊರಾಗ ಒಂದು ದೇವಿ ಜಾತ್ರೆ ಮಾಡ್ಬೇಕಾದ್ರ ದೇವಿ ಜಾತ್ರೆ ಮಾಡ್ಬೇಕಾದ್ರ ದೇವಿದರೆ ತಿಳ್ಕೊರಿ, ಬೇಕಾರ ಮಾಯಮ್ಮದರೆ ಅಂತ ತಿಳ್ಕೊರಿ.
ಹೌದ್. ಹೌದು ಹೌದು.
ಜಾತ್ರೆ ಮಾಡ್ಬೇಕಾದ್ರ ಐದು ಆರು ಏಳು ವರ್ಷದ ಹುಡುಗ್ಯಾರ್ನ, ಒಂದು ಏಳು ಜನ ಹುಡುಗ್ಯಾರ್ನ, ಐದರಿಂದ ಆರು ಏಳು ವರ್ಷ ಇರ್ತಕ್ಕಂಥ ಹುಡುಗ್ಯಾರ್ನ, ಏಳು ಜನ ಹುಡುಗ್ಯಾರ್ನ ಒಂದು ಕೋಲೆದೊಳಗ ಮೂರು ದಿವಸ ಅವ್ರಿಗೆ ಅನ್ನ ಕೊಡಂಗಿಲ್ಲ, ಊಟಕ್ಕೆ ಕೊಡಂಗಿಲ್ಲ.
ಹೌದು ಹೌದು. ಹೌದು ಹೌದು ಹೌದು.
ಬರೇ ಹಾಲ ಬಾಳೆಹಣ್ಣು ಕೊಡ್ತಾರ.
ಆಹಾ.
ಮೂರನೇ ದಿವ್ಸಿಗೆ ಆ ಹುಡುಗಿಯರ ಮೈ ಒಳಗ ಮಾಯಮ್ಮ ಮೈ ತುಂಬಿ ಬರ್ತಾಳು.
ಹೌದ್.
ಯಾರು?
ಮಾಯಮ್ಮ ದೇವಿ.
ಮಾಯಮ್ಮ ದೇವಿ ಮೈ ತುಂಬಿ ಬಂದ ಬಾಗಲ ಬಡದಾಗ ಆ ಪೂಜಾರಿಗಳ ಬಾಗಲ ತೆಗೆದು ಮೂರನೇ ದಿವಸಿಗೆ ಆಕೆ ನುಡಿ ಮಾಡಿದಾಗ ಆ ಮಾಯಮ್ಮ ದೇವಿ ಇನ್ನು ಬಂದಾಗ ಆ ಬಾಗಲ ತೆಗೆದು ಅವ್ರನ್ನ ಏಳು ಜನ ಹುಡುಗಿಯರನ್ನ ಹೊರಗೆ ತೆಗಿತಾರೋ.
ಹೌದು ಹೌದು ಹೌದು.
ಇದು ಯಾವ ಊರಾಗ ಈ ಮಾಯಮ್ಮ ಮೈಯಾಗ ಬರ್ತಾಳು? ಈ ಪದ್ಧತಿಗೆ ಸದ್ದಕ್ಕ ಯಾವ ಊರಾಗ ನಡೆದದ?
ಹೌದು ಹೌದು ಹೌದು. ತಿಳಿಬೇಕೆಲ್ಲರಿಗೂ ಪ್ರಶ್ನೆ ಕೇಳಿದ್ರ.
ಯಾಕ ಹೆಸರಿಟ್ಟೆ ಒಂದು ಭೂತಾಳ ಸಿದ್ಧ, ಒಂದು ಮಾಯಮ್ಮ, ಎರಡ ಪ್ರಶ್ನೆಗಳನ್ನ ಸರ್ಜೋಡಿ ಕಲಾವಂತರಿಗೆ ಕೇಳ್ಯದ.
ಹೌದ್. ಹೌದು.
ಯಾಕಪ್ಪ ಅಂತಂದ್ರ ನಮ್ಮ ಆ ಮಾಳು ಮಾಸ್ತರ್ ಅವರು ಬಹಳ ಶಾಣೆ ಅದಾರ.
ಹೌದ್.
ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಬಹಳೇನು ಮಾತನಾಡ್ಲಾರ್ದೆ.
ಹೌದು.
ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರು, ಮಾತ ಮಧುರವಾಗಿರ್ಬೇಕು, ಮಾತ ರುಚಿಯಾಗಿರ್ಬೇಕು, ಮಾತ ಮೃದುವಾಗಿರ್ಬೇಕು.
ಯಾಕ್ರಿಪ್ಪ? ಏನತ್ರಿ? ಹೌದು.
ಅದಕ್ಕೆ ಹೇಳ್ತಾರ ಮಾತ, ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಏನತ್ರಿ? ಹೌದ್.
ಹುಚ್ಚರನ್ನ ಎಚ್ಚರ ಮಾಡೈತಿ ಮಾತ, ಶಾನ್ಯರಿಗೆ ಹುಚ್ಚ ಹಿಡಿಸೈತಿ ಮಾತ.
ಹೌದ್.
ರಾಜನ ಅಧಿಕಾರ ಕೆಡಿಸೈತಿ ಮಾತ, ತಿರುಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು ಹೌದು.
ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ.
ಹೌದ್.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ.
ಅದಕ್ಕ ಇವತ್ತು ಜಗತ್ತಿನೊಳಗ ಹೊತ್ತುದಿ ಆಗುತ್ತಕ್ಕ ಹಾಲಸರುಗಳು ಹನುಮಂತ ಮಾಸ್ತರ, ಆ ಮುತ್ತೂರ ಮಾಳು ಮಾಸ್ತರ್ ಇವತ್ತು ಮಾತು ಮಾತಾಡಿದ ಮಾತು ಹೊಟ್ಟೆ ಗಾತಾಗಬಾರಂತಕ್ಕಂಥದನ್ನ ಹೇಳುತ್ತಾ ಒಂದ ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಆಹಾ. ಹೇಳಿ. ಆಹಾ. ಹಾಡಿ. ಹೌದ್.
ನಾಲ್ಕು ಮಂದಿ ಸತ್ಯ ಧರ್ಮರು ಆ ಹೊನ್ನ ಬೇವರಿಗೆ ಒಳಗ ಧರ್ಮದ ಕಟ್ಟಿ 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 ಶಾಂತಿ ಯಾವ ಪ್ರಕಾರ ಮಾಡ್ತಾರಂತಕ್ಕಂಥದ್ದನ್ನ ಒಂದು ಕ್ಯಾಲಿ ಹಾಡಿ ಉಭಯ ತಂಡದವರಿಗೆ ಪಾಳೆ ಹೋಗ್ತದ.
ಹೌದ್. ಹೌದ್. ಹಾಡಿ. ಹದಿನೆಂಟರ ಒಂದ್ ಎರಡು ಕೇಳ್ರಲ್ಲ.
ಹಲೋ.